ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಗೃಹಿಣಿಯರು ದೇವಸ್ಥಾನದಲ್ಲಿ ತಾಳಿಗೆ ಅರಿಶಿನ ಕುಂಕುಮ ಹಚ್ಚಿಕೊಳ್ತಾರೆ, ಆದರೆ ಮನೆಯಲ್ಲಿ ಗಂಡನಿಗೆ ಬೈತಾರೆ ಯಾಕೆ? ಮದುವೆ ಆದ ಮೇಲೆ ಗೃಹಿಣಿಯರು ದೇವಸ್ಥಾನದಲ್ಲಿ ತಾಳಿಗೆ ಮತ್ತು ಹಣೆಗೆ ಅರಿಶಿನ ಕುಂಕುಮ ಹಚ್ಚಿಕೊಳ್ತಾರೆ. ಅಷ್ಟೇ ಯಾಕೆ, ಮನೆಗೆ ಯಾರಾದರೂ ಗೃಹಿಣಿಯರು ಬಂದಾಗ ಅರಿಶಿನ ಕುಂಕುಮ ಹಚ್ಚುವ ಪದ್ಧತಿ ಕೂಡ ಇರುತ್ತದೆ. ವಿಷಯಕ್ಕೆ ಬಂದರೆ ಕೆಲವರು ಗಂಡರಿಗೆ ಬೈತಾರೆ, ಕಾರಣ ಹಲವಾರು ಥರ ಇರಬಹುದು. ಆದರೆ ಹೆಂಡತಿ ಗಂಡನಿಗೆ ಬೈದಾಗ ಗಂಡನ ಸ್ಥಿರತೆ ಕಡಿಮೆ ಆಗುತ್ತದೆ, ಜೊತೆಗೆ ಗಂಡನ ಅರ್ಹತೆ ಕಡಿಮೆ ಆಗುತ್ತದೆ. ಗಂಡ ಹೆಂಡತಿ ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಇಬ್ಬರು ಒಬ್ಬರಿಗೊಬ್ಬರು ಹೊಂದಿಕೊಂಡು ಸಹಬಾಳ್ವೆ ಅರ್ಥ ಮಾಡಿಕೊಂಡು ಜೀವನ ನಡೆಸಿದರೆ ಸುಖ ಸುಂದರವಾಗಿರುತ್ತದೆ. ಗೃಹಿಣಿಯರು ದೇವಸ್ಥಾನದಲ್ಲಿ ತಾಳಿಗೆ ಅರಿಶಿನ ಕುಂಕುಮ ಹಚ್ಚಿಕೊಳ್ತಾರೆ. ಇದರ ಅರ್ಥ ಗಂಡನ ಶ್ರೇಯಸ್ಸು, ಯಶಸ್ಸು, ಆರೋಗ್ಯ, ಅಭಿವೃದ್ಧಿ ಸಿಗಲಿ ಅಂತ ಹೊರತು ತೋರಿಕೆಗೆ ಅಲ್ಲ. ಅದೇ ಮನೆಗೆ ಗೃಹಿಣಿಯರು ಬಂದಾಗ ಅರಿಶಿನ ಕುಂಕುಮ ಕೊಡುವುದರ ಅರ್ಥ ಏನೆಂದರೆ ಅವರ ಸಂಸ್ಕಾರದಲ್ಲಿ ಬಿರುಕು ತೊಡಕು ಬರದೇ ಇರಲಿ, ಹೊಂದಾಣಿಕೆಯಿಂದ ಖುಷಿಯಿಂದ ಇರಲಿ ಅಂತ ಅರ್ಥ. ಹೆಂಡತಿ ಮನೆಯಲ್ಲಿ ಖುಷಿಯಿಂದ ಇದ್ದರೆ ಮನೆಯಲ್ಲಿ ಶುಕ್ರನ ಕೊರತೆ ಇರುವುದಿಲ್ಲ. ಅಕಸ್ಮಾತ್ ಮನೆಯಲ್ಲಿ ಕೋಪ, ಸಿಟ್ಟು, ಮಂದತ್ವ, ಅಳುಮುಖ, ಸಪ್ಪಗೆ ಇದ್ದರೆ ಇದರಿಂದ ಮನೆಯಲ್ಲಿ ಕುಜ, ಶನಿ, ರಾಹು, ಕೇತು, ಚಂದ್ರನ ನೀಚ ತಾಂಡವ ಆಡ್ತಿರುತ್ತದೆ. ಅದಕ್ಕೆ ಅರ್ಥ ಮಾಡಿಕೊಂಡು ಜೀವಿಸಿದರೆ ಪ್ರೀತಿಯಿಂದ ಇರಬಹುದು ನೂರಾರು ಕಾಲ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.